ಎಲ್ರಿಗೂ ನಮಸ್ಕಾರ. ಸ್ಟ್ರೈಟ್ ಆಗಿ ಟಾಪಿಕ್ ಬಂದ್ಬಿಡೋಣ. ಇವಾಗ ಎಲ್ರಿಗೂ ಕಾಡ್ತಾ ಇರೋ ಒಂದು ಪ್ರಶ್ನೆ ಅಂತಂದ್ರೆ ಅದು Bigg Boss season 10 winner ಯಾರಾಗ್ಬಹುದು ಅಂತ. ಇರೋ ಆರ್ ಜನದಲ್ಲಿ ಫಸ್ಟ್ ಯಾರು ಎಲಿಮಿನೇಟ್ ಆಗ್ತಾರೆ, ಸೆಕೆಂಡ್, ಥರ್ಡ್, ಫೋರ್ತ್ ಯಾರು ಎಲಿಮಿನೇಟ್ ಆಗ್ತಾರೆ, ಸುದೀಪ್ ಅವ್ರ ಅಕ್ಕಪಕ್ಕ ಫೈನಲ್ ಸ್ಟೇಜ್ ಅಲ್ಲಿ ಯಾರು ಇರ್ತಾರೆ, ಅದರಲ್ಲಿ ಸುದೀಪ್ ಅವ್ರು ಯಾರ ಕೈ ಮೇಲೆತ್ತಿ ಇವರೇ ವಿನ್ನರ್ ಅಂತ ಹೇಳ್ತಾರೆ, ಎಲ್ಲಾನು ಹೇಳ್ತೀನಿ. ಫಸ್ಟ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಸುದೀಪ್ ಅವರು ಕೊನೆ ಪಂಚಾಯಿತಿಯಲ್ಲಿ ವಾರದ ಮಧ್ಯದಲ್ಲಿ ಯಾರಾದ್ರೂ ಒಬ್ರು ಮನೆಗೆ ಹೋಗ್ತಾರೆ, ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ ಹೇಳಿದ್ರು. ಬಟ್ ಅದು ಆತರ ಏನೂ ಆಗಿಲ್ಲ, ಎಲ್ಲರೂ ಫಿನಾಲೆಗೆ ಬಂದಿದ್ದಾರೆ. ಯಾರು ಗೆಲ್ತಾರೆ ಅನ್ನೋದನ್ನ ನೋಡೋಕು ಮುಂಚೆ ಯಾರು ಹೆಚ್ಚು ಡಿಸರ್ವಿಂಗ್ ಇದ್ದಾರೆ ಮತ್ತೆ ಯಾರಿಗೆ ಸಪೋರ್ಟ್ ಜಾಸ್ತಿ ಇದೆ ಅಂತ ಫಸ್ಟ್ ನೋಡೋಣ. ಇವಾಗ ಇರೋರಲ್ಲಿ ಎಲ್ರಿಗೂ ಒಂದಲ್ಲ ಒಂದು ಟೈಮ್ ಅಲ್ಲಿ ಪಾಸಿಟಿವ್, ನೆಗೆಟಿವ್ ಎರಡು ತರ ಇಮೇಜ್ ಬಂದಿದೆ. ಆದ್ರೆ ಅದನ್ನ ಯಾರು ಚೆನ್ನಾಗಿ ಮ್ಯಾನೇಜ್ ಮಾಡಿದ್ದಾರೆ ಅವರು ವಿನ್ನರ್ ಆಗೋಕೆ ಹೆಚ್ಚು ಡಿಸರ್ವಿಂಗ್ ಇರ್ತಾರೆ. ಇನ್ನು ಹೊರಗಡೆ ನೋಡೋದಾದ್ರೆ ಕೆಲವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಇದೆ, ಇನ್ನು ಕೆಲವ್ರಿಗೆ ಅಷ್ಟೇನ್ ಸಪೋರ್ಟ್ ಇಲ್ಲ. ಇವಾಗ ಫಸ್ಟ್ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ನೋಡೋದಾದ್ರೆ ನನ್ ಪ್ರಕಾರ ಫಸ್ಟ್ ಎಲಿಮಿನೇಟ್ ಆಗೋರು ತುಕಾಲಿ ಸಂತೋಷ್ ಅವರು. ಯಾಕೆಂದ್ರೆ ಅವರು ಇಡೀ ಸೀಸನ್ ಸುದೀಪ್ ಅವ್ರ ಹತ್ರ ಬೈಸ್ಕೋತಾನೆ ಬಂದಿದ್ದಾರೆ. ಮತ್ತೆ ಅವರು ಬೈದಾಗೆಲ್ಲ ನಾನು ಸುಮ್ನೆ ಕಾಮಿಡಿಗ್ ಮಾಡ್ದೆ ಅಣ್ಣ, ಕಾಮಿಡಿಗ್ ಮಾಡ್ದೆ ಅಣ್ಣ ಅಂತ ಸುಮ್ನೆ ಒಂದು ಏನೋ ಹೇಳಿ ತೇಲಿಸ್ಬಿಡ್ತಾ ಇದ್ರು. ಮತ್ತೆ ಮನೆಯಲ್ಲಿ ಅವರಿಂದ ಯಾರಿಗಾದ್ರೂ ನೋವಾದ್ರೆ ಆವಾಗ್ಲೂ ಕೂಡ ನಾನು ಕಾಮಿಡಿಗೋಸ್ಕರ ಅದನ್ನ ಮಾಡಿದ್ದು ಅಂತ ಹೇಳಿ ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತಾ ಇದ್ರು. ಮತ್ತೆ ನಾನ್ ನೋಡಿರೋ ಹಾಗೆ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಇವ್ರಿಗೆ ಹೊರಗಡೆ ಸಪೋರ್ಟ್ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸುತ್ತೆ. ಈಗ ರೀಸೆಂಟ್ ಆಗಿ ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಹ್ಯಾಕ್ ಆಯ್ತು ಅಂತಾನೂ ಯಾವ್ದೋ ಒಂದು ಪೋಸ್ಟ್ ಅಲ್ಲಿ ನೋಡಿದೆ. ಸೊ ಈ ಎಲ್ಲಾ ರೀಸನ್ಸ್ ನ ಕನ್ಸಿಡರ್ ಮಾಡಿ ನನ್ನ ಪ್ರಕಾರ ಈ ಸರಿ ಫಸ್ಟ್ ಎಲಿಮಿನೇಟ್ ಆಗೋ ಕಂಟೆಸ್ಟೆಂಟ್ ತುಕಾಲಿ ಸಂತೋಷ್. ಇನ್ನು ಸೆಕೆಂಡ್ ಎಲಿಮಿನೇಷನ್, ನನ್ ಪ್ರಕಾರ ಸೆಕೆಂಡ್ ಎಲಿಮಿನೇಟ್ ಆಗ್ತಾ ಇರೋ ಕಂಟೆಸ್ಟೆಂಟ್ ಈ ಸರಿ ಸಂಗೀತ ಅವರು. ಯಾಕೆಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರ ಮೇಲೆ ಜನಗಳಿಗೆ ತುಂಬಾ ಒಳ್ಳೆ ಇಂಪ್ರೆಷನ್ ಇತ್ತು. ಫಸ್ಟ್ 4-5 ವೀಕ್ಸ್ ಅವರು ಚೆನ್ನಾಗಿ ಆಡಿದ್ರು ಕೂಡ. ಬಟ್ ಅದಾದ್ಮೇಲೆ ಅವ್ರು ಏನ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಕ್ಲಾರಿಟಿ ಇಲ್ಲದೆ ಇರೋ ತರ ಬಿಹೇವ್ ಮಾಡಿದ್ರು. ಸುಮ್ ಸುಮ್ನೆ ಬೇರೆಯವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರು. ಮತ್ತೆ ಅವ್ರ ತಪ್ಪುಗಳನ್ನ ಅವರು ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಸೊ ಇದೆಲ್ಲ ನೋಡಿ ಏನೋ ಮಿಸ್ಸಿಂಗ್ ಅಂತ ಅನ್ಸೋಕೆ ಶುರು ಆಯ್ತು. ಮತ್ತೆ ಹೊರಗಡೆ ಅಟ್ ಪ್ರೆಸೆಂಟ್ ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಇವ್ರಿಗೆ ಸಪೋರ್ಟ್ ಕೂಡ ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸುತ್ತೆ. ಸೊ ಇದೆಲ್ಲ ರೀಸನ್ಸ್ ನ ಕನ್ಸಿಡರ್ ಮಾಡಿ ನನ್ನ ಪ್ರಕಾರ ಈ ಸರಿ ಸೆಕೆಂಡ್ ಎಲಿಮಿನೇಟ್ ಆಗ್ತಾ ಇರೋ ಕಂಟೆಸ್ಟೆಂಟ್ ಸಂಗೀತ. ಇನ್ನು ಮೂರನೇ ಎಲಿಮಿನೇಷನ್, ಇಲ್ಲಿಂದ ಸ್ವಲ್ಪ ಕಷ್ಟ ಇದೆ. ಯಾಕೆಂದ್ರೆ ವರ್ತೂರ್ ಅವ್ರಿಗೆ ಇರೋ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ ಇದೆ. ವಿನಯ್ ಮತ್ತು ಕಾರ್ತಿಕ್ ಇಬ್ರು ವಿನ್ನಿಂಗ್ ಕಂಟೆಸ್ಟೆಂಟ್ಸ್. ಡ್ರೋನ್ ಪ್ರತಾಪ್ ಅವ್ರಿಗೂ ಇರೋ ಸಪೋರ್ಟ್ ಏನು ಕಡಿಮೆ ಇಲ್ಲ. ಸೊ ಫೋರ್ತ್ ಪ್ಲೇಸ್ ಯಾರು ಅಂತ ಹೇಳಕ್ಕೆ ಸ್ವಲ್ಪ ಕಷ್ಟ ಇದೆ, ಆದ್ರೂ ಹೇಳ್ತೀನಿ. ನನ್ನ ಪ್ರಕಾರ ಫೋರ್ತ್ ಪ್ಲೇಸ್ ಬರೋ ಕಂಟೆಸ್ಟೆಂಟ್ ಯಾರು ಅಂತಂದ್ರೆ ಡ್ರೋನ್ ಪ್ರತಾಪ್. ಯಾಕೆಂದ್ರೆ ಅವ್ರ ಆಟ ಕರೆಕ್ಟ್ ಆಗಿತ್ತು, ಅದರಿಂದ ಅವರು ಹೊರಗಡೆ ಜನಗಳನ್ನ ಸಂಪಾದನೆ ಮಾಡಿದ್ರು ಕೂಡ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಅವರು ತಮ್ಮ ಪಾಸ್ಟ್ ಬಗ್ಗೆ ಹೇಳಿದ ಕೆಲವು ಮಾತುಗಳು ಸತ್ಯ ಅಲ್ಲ ಅಂತ ಕೆಲವರು ಆರೋಪ ಮಾಡ್ತಿದ್ದಾರೆ. ಮತ್ತೆ ಅವ್ರು ಇನ್ನೂ ಬುದ್ಧಿ ಕಲ್ತಿಲ್ಲ ಅಂತಾನೂ ಕೆಲವರು ಹೇಳ್ತಿದ್ದಾರೆ. ವರ್ತೂರ್, ಕಾರ್ತಿಕ್, ವಿನಯ್ ಅವ್ರಿಗೆ ಹೊರಗಡೆ ಇರೋ ಸಪೋರ್ಟ್ ನ ಕನ್ಸಿಡರ್ ಮಾಡಿ ನನ್ನ ಪ್ರಕಾರ ಈ ಸರಿ ಬಿಗ್ ಬಾಸ್ ಅಲ್ಲಿ ಫೋರ್ತ್ ಪ್ಲೇಸ್ ಬರ್ತಾ ಇರೋ ಕಂಟೆಸ್ಟೆಂಟ್ ಅಂದ್ರೆ ಡ್ರೋನ್ ಪ್ರತಾಪ್. ಇವಾಗ ರಿಯಲ್ ಫೈಟ್ ಶುರು. ಥರ್ಡ್ ಪ್ಲೇಸ್ ಯಾರು ಅಂತ. ಥರ್ಡ್ ಪ್ಲೇಸ್ ಅಲ್ಲಿ ನನ್ನ ಪ್ರಕಾರ ವಿನಯ್ ಮತ್ತು ವರ್ತೂರ್ ಇಬ್ಬರಲ್ಲಿ ಒಬ್ರು ಇರ್ತಾರೆ. ವಿನಯ್ ಅವರು ತುಂಬಾ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ, ಮತ್ತೆ ವರ್ತೂರ್ ಅವ್ರಿಗೆ ಜನಗಳ ಸಪೋರ್ಟ್ ಸಿಕ್ಕಾಪಟ್ಟೆ ಇದೆ.
ನಮ್ಮ ಮನೆ ಹತ್ರ ಒಬ್ರು ಕಬ್ಬು ಭತ್ತ ಎಲ್ಲ ಬೆಳೀತಾರೆ. ಅವ್ರ ಹತ್ರ ಹೀಗೆ ಮಾತಾಡ್ತಾ ಇರ್ಬೇಕಾದ್ರೆ ಕೇಳಿದೆ, ಈ ಸರಿ ನಿಮ್ ಸಪೋರ್ಟ್ ಯಾರಿಗೆ ಅಂತ. ಅವ್ರು ಹೇಳಿದ್ರು, ಈ ಸರಿ ಚೆನ್ನಾಗ್ ಆಡ್ತಾ ಇರೋದು ವಿನಯ್ ಅವರು, ಬಟ್ ನಾವ್ ಸಪೋರ್ಟ್ ಮಾಡೋದು ವರ್ತೂರ್ ಅವ್ರಿಗೆ ಅಂತ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ರೆ ವರ್ತೂರ್ ಸಂತೋಷ್ ಅವ್ರಿಗೆ ಸಪೋರ್ಟ್ ಸಿಕ್ಕಾಪಟ್ಟೆ ಇದೆ. ರೈತರು ಎಲ್ರು ವರ್ತೂರ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಅಲ್ಲೆಲ್ಲ ನೋಡಿದ್ರೆ ವರ್ತೂರ್ ಸಂತೋಷ್ ಅವ್ರಿಗೆ ಫ್ಯಾನ್ ಬೇಸ್ ಸಿಕ್ಕಾಪಟ್ಟೆ ಇದೆ. ಎಲ್ಲ ರೈತರು ವರ್ತೂರ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋದು. ಈ ಕಾರಣಕ್ಕೆ ವರ್ತೂರ್ ಮತ್ತು ವಿನಯ್ ಮಧ್ಯೆ ಥರ್ಡ್ ಪ್ಲೇಸ್ಗೆ ತುಂಬಾ ಗೊಂದಲ ಇದೆ. ಆದ್ರೂ ಫ್ಯಾನ್ ಬೇಸ್ ನ ಕನ್ಸಿಡರ್ ಮಾಡಿ ನನ್ನ ಪ್ರಕಾರ ಈ ಸರಿ ಥರ್ಡ್ ಪ್ಲೇಸ್ ಬರೋದು ವಿನಯ್ ಅವರು. ಇನ್ನು ಫೈನಲ್ ವಿನ್ನರ್ ಯಾರು ಅಂತ ನೋಡೋ ಸಮಯ. ಸುದೀಪ್ ಅವರ ಅಕ್ಕಪಕ್ಕ ಕಾರ್ತಿಕ್ ಮತ್ತು ವರ್ತೂರ್ ಸಂತೋಷ್ ಅವರು ಇರ್ತಾರೆ. ಕಾರ್ತಿಕ್ ಅವರು ಇಡೀ ಸೀಸನ್ ಫುಲ್ ಟಾಪ್ ಅಲ್ಲಿ ಆಡ್ಕೊಂಡು ಬಂದಿದ್ದಾರೆ. ಅದು ಟಾಸ್ಕ್ ಇರ್ಬೋದು, ಜಗಳ ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ಆ ಎನರ್ಜಿ ಎಲ್ಲವೂ ಫೆಂಟಾಸ್ಟಿಕ್ ಆಗಿತ್ತು. ಅವರ ಇಡೀ ಜರ್ನಿ ತುಂಬಾ ಚೆನ್ನಾಗಿತ್ತು. ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂದ್ರೆ ಹೀಗಿರ್ಬೇಕು ಅನ್ನೋ ತರ ಇದ್ರು. ಮತ್ತೆ ಅವರ ಫ್ಯಾನ್ ಬೇಸ್ ಕೂಡ ವರ್ತೂರ್ ಅವ್ರಿಗಿಂತ ಏನ್ ಕಡಿಮೆ ಇಲ್ಲ, ತುಂಬಾ ಒಳ್ಳೆ ಸಪೋರ್ಟ್ ಇದೆ. ಸೊ ಈ ಎಲ್ಲ ರೀಸನ್ ನ ಕನ್ಸಿಡರ್ ಮಾಡಿ ನನ್ನ ಪ್ರಕಾರ ಈ ಸರಿ Bigg boss season 10 ನ ವಿನ್ನರ್ ಆಗೋದು ಕಾರ್ತಿಕ್ ಅವರು. ಇದಿಷ್ಟು ನಾನ್ ಅನಲೈಸ್ ಮಾಡಿರೋದು. ಇದ್ರಿಂದ ಯಾರ್ದಾದ್ರೂ ಮನ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಒಪಿನಿಯನ್ ನಾನು ಹೇಳಿದ್ದೀನಿ, ಇದೇ ರಿಯಲ್ ಫ್ಯಾಕ್ಟ್ ಆಗಿರ್ಬೇಕು ಅಂತಾನೂ ಏನಿಲ್ಲ. ಹೇಗೆ ಎಲ್ರಿಗೂ ಒಂದೊಂದು ಒಪಿನಿಯನ್ ಇರುತ್ತೋ ಹಾಗೆ ನನ್ನ ಅಭಿಪ್ರಾಯನ ನಾನು ಹೇಳಿದ್ದೀನಿ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾರು ವಿನ್ ಆಗ್ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you.